ವೀಕ್ಷಕರೇ, one Kannada news Haveri, ನಾನು ಬೀರೇಶ್ ಪೂಜಾರ್. ಬನ್ನಿ ವೀಕ್ಷಕರೇ, ಒಂದು ವಿಶೇಷ ವರದಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈಗ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ನಗರಸಭೆಯ ಹೊರಗುತ್ತಿಗೆಯ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕೆಂದು ಒತ್ತಾಯಿಸಿ ಬೃಹತ್ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಸುಮಾರು ಹದಿನೈದು ವರ್ಷಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸುತ್ತಿದ್ದು, ಇಲ್ಲಿವರೆಗೂ ಕೂಡ ಸರ್ಕಾರ ನಮ್ಮನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಲೇ ಇಲ್ಲ ಎಂಬ ಅಸಮಾಧಾನ ನಮ್ಮಲ್ಲಿ ತುಂಬ ಇದೆ. ಈಗಾಗಲೇ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿಯನ್ನು ಸಲ್ಲಿಸಿದರೂ ಕೂಡ ನಮ್ಮನ್ನು ಕಾಯಂಗೊಳಿಸದೇ ಇರುವುದಕ್ಕೆ ನಾವು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ ಎಂದು ಇಲ್ಲಿನ ಪ್ರತಿಭಟನಾಕಾರರು ಹೇಳಿರ್ತಕ್ಕಂಥದ್ದು. ಈಗಾಗಲೇ ಇವತ್ತಿನಿಂದಲೇ ಎಲ್ಲ ನಗರಸಭೆಯ ಕರ್ತವ್ಯಕ್ಕೆ ಕರ್ತವ್ಯವನ್ನು ಬಹಿಷ್ಕರಿಸಿ ಈ ಮುಷ್ಕರ ನಡೆಸಲಿದ್ದೇವೆ ಅನ್ನೋದನ್ನು ಇಲ್ಲಿನ ಹೋರಾಟಗಾರರು ಅಥವಾ ಇಲ್ಲಿ ಪ್ರತಿಭಟನೆ ಕುಂತಂಥ ಆ ಪ್ರತಿಭಟನಾಕಾರರು ಅಥವಾ ನೊಂದ ಹೊರಗುತ್ತಿಗೆಯ ನೌಕರರು ಹೇಳಿರ್ತಕ್ಕಂಥದ್ದು. ಹಾಗಾದರೆ ಬನ್ನಿ ವೀಕ್ಷಕರೇ, ಯಾರೆಲ್ಲ ಏನೆಲ್ಲ ಹೇಳಿದರು, ಯಾವ್ಯಾವ ಬೇಡಿಕೆ ಈಗ ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥದ್ದು ಈ ಹೊರಗುತ್ತಿಗೆಯ ನೌಕರದಾರರು ಒಮ್ಮೆ ನೋಡಿಬಿಡಿ.
ರಾಜ್ಯ ಪೌರ ನೌಕರ ಸಂಘದಿಂದ ರಾಜ್ಯಾಧ್ಯಕ್ಷರ ಕೆ ಪ್ರಭಾಕರ್ ಅವರಿಂದ ನೇತೃತ್ವದಲ್ಲಿ ಇದು ನಡೀತಿರುವ ನಮ್ಮ ದಿನಗೂಲಿ ನೌಕರಗಾರರು ಮತ್ತು ಪರ್ಮಿಟ್ ಆಗ್ಬೇಕು. ಪೌರ ನೌಕರರ ಸಂಘದ ನೇರ ಪಾವತಿ ಇದ್ದವ್ರಿಗೆ ಸ್ಥಳೀಯ ನಗರ ಸ್ಥಳೀಯಿಂದ ನಮಗೆ ಸಂಬಳ ಮಾಡಂದ್ರೆ ಅದನ್ನು ಟ್ರೆಜರಿಯಿಂದ ಕೊಡ್ಬೇಕು, ನಮಗೆ ಕೆ ಜೆ ಡಿ ಕೊಡ್ಬೇಕು, ಮತ್ತು ಜಯಂತಿ ಸಂಜೀವಿನಿ ಕೊಡ್ಬೇಕು, ಮತ್ತು ವಾಟರ್ ಸಪ್ಲೈದವ್ರನ್ನ ಮತ್ತು ಡ್ರೈವರ್ಸ್ ಮತ್ತು ಲೋಡರ್ಸ್ ಮತ್ತು ಬೀದಿ ದೀಪದವರು, ಕಂಪ್ಯೂಟರ್ ಆಪ್ರೇಟ್ರು, ಇಂಜಿನಿಯರ್ಸ್ ಎಲ್ಲ ನಮ್ಮ ಬೇಡಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರಿಗೆ ನಾವು ಕೊಟ್ಟಿದ್ದೇವೆ ಮನವಿನ. ಅದಕ್ಕೋಸ್ಕರ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಇಪ್ಪತ್ತಾರು ಐದರವರೆಗೆ ನಾವು ಗಡುವು ಕೊಟ್ಟಿದ್ವಿ. ಆ ಗಡುವಿಗೆ ನಮಗೇನು ನಿಲಯ ಸಿಗಲಿಲ್ಲ. ಅದಕ್ಕೆ ಕಾರಣದಿಂದ ಇಪ್ಪತ್ತೇಳನೇ ತಾರೀಕಿಂದ ನಾವು ಸ್ಟ್ರೈಕ್ ರಾಜ್ಯಾದ್ಯಂತ ಮುಷ್ಕರ ಮಾಡಕತ್ತವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಮ ಪೌರಾಡಳಿತ ಸಚಿವರು ಮತ್ತು ಉಪ ಮುಖ್ಯಮಂತ್ರಿಗಳು ನಮ್ಮ ಎಲ್ಲ ಪೌರ ನೌಕರ ಸಲುವಾಗಿ ಇವನ್ನೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಂತ ತಮ್ಮಲ್ಲಿ ನಾವು ವಿನಂತಿ ಮಾಡಿಕೊಳ್ಳುತ್ತೇನೆ.
ಅದೇ ಇನ್ನೂ ಹೊರಗುತ್ತಿಗೆ ಆಧಾರದ ಮೇಲೆ ಪೌರ ಕಾರ್ಮಿಕರು ಅಪಾಯಿಂಟ್ಮೆಂಟ್ ಮಾಡ್ಕೊಳೋರು ಇನ್ನೂ ಇದ್ದಾರೆ. ದಯಮಾಡಿ ಪೌರ ಕಾರ್ಮಿಕರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು. ಆಮೇಲೆ ಎರಡನೇದಾಗಿ ನಮ್ಮ ನೀರು ಸರಬರಾಜುದಲ್ಲಿ ಕೆಲಸ ಮಾಡ್ತಾರೆ ಹುಡುಗರು, ಅವ್ರನ್ನೂ ಯಾರನ್ನೂ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಇಲ್ಲಿವರೆಗೂ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಅವರು ದಿನಗೂಲಿ ಮೇಲೆ ಹೊರಗುತ್ತಿಗೆ ಆಧಾರದ ಮೇಲೆ ನೌಕರಿ ಮಾಡ್ತಾ ಇದ್ದಾರೆ. ಅವ್ರನ್ನೂ ಸುತ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು. ಆಮೇಲೆ ಒಳಚರಂಡಿ ವಿಭಾಗಕ್ಕೆ ಸಂಬಂಧಿಸಿದಂತೆ ಅವರು ಸುತ ಅವರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನೂ ನೇರ ಪಾವತಿ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು. ಇಷ್ಟೆಲ್ಲ ಸಮಸ್ಯೆಗಳನ್ನು ಸರ್ಕಾರವು ನಮ್ಗೆ ಸ್ಪಂದನೆ ಮಾಡಿ ಬಗೆಹರಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕೋರ್ ತಮ್ಮ ಮುಖಾಂತರವಾಗಿ. ಮೊನ್ನೆ ದಿನ ಭರ್ತಿ ಮಾಡ್ಕೊಂಡಿದ್ದು ಅವರು B B M P sir, ಅದು ಹನ್ನೆರಡು ಸಾವಿರ ಜನ ಭರ್ತಿ ಮಾಡ್ಕೊಂಡಿದ್ದು ಬಿ ಬಿ ಎಂ ಪಿ ರೀ.
ಹಾಂ
ಅದು ನಮ್ಮ ಸ್ಥಳೀಯ ಸಂಸ್ಥೆಗಳಲ್ಲ, ಕಾರ್ಪೊರೇಷನ್ಗೆ ಬರುತ್ತದು.
ಹಾಂ ಹಾಂ
ನಮ್ಮ ಸ್ಥಳೀಯ ಸಂಸ್ಥೆಯಲ್ಲಿ ನಾವು ಅಪಾಯಿಂಟ್ಮೆಂಟ್ ಆಗೋರು ಭಾಳ ಮಂದಿ ಇದ್ದಾರೆ, ಅವ್ರನ್ನೂ ಹೊರಗುತ್ತಿಗೆ ಮೇಲೆ ಇದ್ದಾರೆ ರೀ ಅವರು. ಈಗ ಆ ಹೊರಗುತ್ತಿಗೆಯನ್ನು ಬಿಟ್ಟು ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕಂತೇಳಿ ಕೇಳ್ಕೊತೀವಿ.
ಸರ್, ಎಷ್ಟು ವರ್ಷದಿಂದ ಇಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ದುಡಿತಾ ಇದ್ದಾರೆ ಸರ್?
ಸೊ ಸುಮಾರು ಒಂದು ಹತ್ತು ವರ್ಷದಿಂದ ಇದ್ದಾರೆ.
ಸರ್ಕಾರಕ್ಕೆ ಎಷ್ಟು ಸರಿ ಪ್ರಸ್ತಾವನೆಯನ್ನು ಸಲ್ಲಿಸಿದ್ರಿ ತಾವು?
ಪ್ರಸ್ತಾವನೆ ಸಲ್ಲಿಸಿದ್ದೀವಿ ಸರ್. ಅದರಲ್ಲಿ ಕೆಲವೊಬ್ಬರು ಅಪಾಯಿಂಟ್ಮೆಂಟ್ ಆಗ್ಯಾರೆ ನೇರ ಪಾವತಿಗೆ, ಕಾಯಂ ಅಪಾಯಿಂಟ್ಮೆಂಟ್ ಆಗ್ಯಾರೆ, ಇನ್ನೂ ಅಪಾಯಿಂಟ್ಮೆಂಟ್ ಆಗೋರು ಇದ್ದಾರೆ ಸ್ವಲ್ಪ ಜನ.
ಹಾಂ
ಅಂದ್ರೆ ಆಗಿನ ಒಂದು ಅಂದ್ರೆ ಅವರಿಗೆ ಸರ್ವಿಸ್ ಇನ್ನೂ ಆಗಿದ್ದಿಲ್ಲ ರೀ, ಅದೊಂದು ಟೆಕ್ನಿಕಲಿ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಆಗಿದ್ದಿಲ್ಲ ಅದು.
ಹಾಂ ಹಾಂ ಹಾಂ
ಈಗೆಲ್ಲ ಕ್ಲಿಯರಿಟಿ ಆಗ್ಯದ, ಈಗ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿ
ಈಗ ರಾಣೆಬೆನ್ನೂರದ ನಗರಸಭೆಯ ವ್ಯಾಪ್ತಿಯಲ್ಲಿ ಎಷ್ಟು ಜನ ಈಗ ಭರ್ತಿ ಮಾಡ್ಕೊಳ್ಳಿಕ್ಕೆ ತಮ್ಮ ಬೇಡಿಕೆ ಇದೆ ಸರ್?
ಐವತ್ನಾಲ್ಕು ಜನ ಇದ್ದಾರೆ ನಾವು ಇವತ್ತಿಂದ ಇವತ್ತು ಕೂಡ ಅನಿರ್ದಿಷ್ಟ ಕಾಲದವರೆಗೆ ಮುಷ್ಕರ ಮಾಡ್ತೀವಿ.
ನೌಕರ ರೀತಿ ನಮ್ಮನ್ನು ಕೂಡ ಪರಿಗಣಿಸ್ಬೇಕು ಒಂದನೇದಾಗಿ. ಆಮೇಲೆ ಜ್ಯೋತಿ ಸಂಜೀವಿನಿ ನಮಗೆ ಜಾರಿ ಆಗಿಲ್ಲ, ಜ್ಯೋತಿ ಸಂಜೀವಿನಿ ಕೂಡ ನಮಗೆ ಜಾರಿ ಆಗಬೇಕು. ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಕಾಯಂ ಮಾಡಬೇಕು, ಅವ್ರದ್ದು ಕಾಯಂ ಆಗಿಲ್ಲ. ಆಮೇಲೆ ಹೊರಗುತ್ತಿಗೆ ಆಧಾರದ ಮೇಲೆ ಲೋಡರ್ಸು, ಕ್ಲೀನರ್ಸು, ಸ್ಯಾನಿಟರ್ಸು, ಸೂಪರ್ವೈಸರ್ಸು, ಆಮೇಲೆ ಬೀದಿ ದೀಪ ನಿರ್ವಹಣೆ ಎಲ್ಲರೂ ಮಾಡ್ತಾ ಇದ್ದಾರೆ, ಅವ್ರು ಯಾರಿಗೂ ಕೂಡ ಕಾಯಂ ಆಗಿಲ್ಲ, ಅವ್ರನ್ನೂ ಕೂಡ ಕಾಯಂ ಮಾಡಬೇಕು. ಆಮೇಲೆ ಎನ್ ಪಿ ಎಸ್ ರದ್ದತಿ ಆಗಬೇಕು. ಇವೆಲ್ಲ ಹಕ್ಕೊತ್ತಾಯ ಮಾಡಿದ್ದೀವಿ ಸರ್. ಏಪ್ರಿಲಿಂದ ನಾವೆಲ್ಲ ಹಂತ ಹಂತವಾಗಿ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಸರ್ಕಾರಕ್ಕೆ ಈಗಾಗಲೇ ಗಮನಕ್ಕೆ ತಂದಿದ್ದೀವಿ ಕೂಡ. ಯಾವುದೇ ರೀತಿ ಆದೇಶ ಆಗದೇ ಇರೋದ್ರಿಂದ ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಂಡಿದ್ದೀವಿ, ಈಗ ಮಾಡ್ತಾ ಇದ್ದೀವಿ ಸರ್. ಈಗ.
ಮೂವತ್ತೇಳು ಜನ ಪೌರ ಕಾರ್ಮಿಕರನ್ನ ವಿಶೇಷ ನೇಮಕಾತಿ ಅಡಿ ಪರ್ಮನೆಂಟ್ ಮಾಡಿದ್ದಾರೆ ಎರಡು ವರ್ಷದ ಹಿಂದೆ. ಲಾಸ್ಟ್ ಇಯರ್ವರೆಗೂ ಎಸ್ ಎಫ್ ಸಿ ಅನುದಾನ ಕೊಡ್ತಾ ಇದ್ರು ಅದಕ್ಕೆ. ಈ ವರ್ಷ ಏನಾಗಿದೆ ಅಂದರೆ ಎಸ್ ಎಫ್ ಸಿಯಿಂದ ಅನುದಾನ ಬಿಡುಗಡೆ ಆಗ್ತಿರ್ಲಿಲ್ಲ, ನಿಮ್ಮ ಓನ್ ಸೋರ್ಸಲ್ಲಿ ಪೇಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂದರೆ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಆರ್ಥಿಕವಾಗಿ ತುಂಬ ಸಂಕಷ್ಟದಲ್ಲಿರೋ ನಗರ ಸ್ಥಳೀಯ ಸಂಸ್ಥೆಗಳಿಗೂ ಕೂಡ ಕಷ್ಟ ಆಗ್ತಾ ಇದೆ, ಅವ್ರಿಗೆ ಪೇಮೆಂಟ್ ಮಾಡೋಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಅದಕ್ಕೆ ಸರ್ಕಾರದವರು ಇದಕ್ಕೆ ಎಸ್ ಎಫ್ ಸಿ ಅನುದಾನ ಬಿಡುಗಡೆ ಮಾಡಬೇಕು. ಯಾಕಂದರೆ ಅವರು ಕೂಡ ಪರ್ಮನೆಂಟ್ ಎಂಪ್ಲಾಯಿ ಆಗಿರೋದ್ರಿಂದ ಎಲ್ಲ ಪರ್ಮನೆಂಟ್ ಎಂಪ್ಲಾಯಿಗೆ ಯಾವ ಥರ ಅನುದಾನ ಬಿಡುಗಡೆ ಮಾಡ್ತಾರಲ್ಲ ಎಸ್ ಎಫ್ ಸಿ ಅನುದಾನದಲ್ಲಿ, ಅದೇ ರೀತಿ ಇವರು ವಿಶೇಷ ನೇಮಕಾತಿ ಅಡಿ ನೇಮಕ ಆಗಿರೋ ಪೌರ ಕಾರ್ಮಿಕರಿಗೂ ಕೂಡ ಎಸ್ ಸರ್ಕಾರದಿಂದ ನೇರವಾಗಿ ಅನುದಾನ ಬಿಡುಗಡೆ ಮಾಡಬೇಕು ಅನ್ನೋದು ಒಂದು ಬೇಡಿಕೆ ಇದೆ ಸರ್ ನಮ್ಮದು. ಆ ಬೇಡಿಕೆನ ಕೂಡಲೇ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ವಿ ನಾವು.
ಹಾಂ
ಅವರು ಇನ್ನೂ ನಮಗೆ ಅದನ್ನು ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿಲ್ಲ ಸರ್. ಈಗ ಎಲ್ಲಿ ಎಷ್ಟೋ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರ ಕಾರ್ಮಿಕರಿಗೆ ವೇತನನೇ ಪೇಮೆಂಟ್ ಆಗಿಲ್ಲ. ಇದರಿಂದ ಅವ್ರಿಗೂ ಕೂಡ ಜೀವನ ನಿರ್ವಹಣೆ ತುಂಬ ಕಷ್ಟ ಆಗ್ತಾ ಇರೋದ್ರಿಂದ ಈ ಒಂದು ಈ ಈ ಬೇಡಿಕೆಗಳಲ್ಲಿ ಇದೊಂದು ಪ್ರಮುಖ ಬೇಡಿಕೆ ಇದೆ ಸರ್. ಇದನ್ನು ನೆರವೇರಿಸಬೇಕು ಅಂತ ನಿಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್. ಧನ್ಯವಾದಗಳು.
ಹೊರಗೆ.
ಸುಮಾರು ವರ್ಷಗಳಿಂದ ನಾನು ತುಂಬ ಕೆಲಸ ಮಾಡ್ತಾ ಇದ್ದೇನೆ ವಾಹನ ಚಾಲಕನಾಗಿ. ಬರೀ ಪೌರ ಕಾರ್ಮಿಕರನ್ನು ಮಾತ್ರ ತುಂಬ್ಕೊಂತ ಬರ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ಡ್ರೈವರ್ಗಳನ್ನು ಯಾವತ್ತೂ ಕಾಯಂ ಮಾಡಿಲ್ಲ. ಕಾಯಂ ಮಾಡ್ಬೇಕಂತ ಕೇಳ್ತಾ ಇದ್ದಾವೆ. ನಾವು ಭಾಳ ಭಾಳ ಆಗಿ ತುಂಬ ದುಡಿತಾ ಇದ್ದಾವೆ.
ಹಾಂ.
ಅದು ಸರ್ಕಾರಕ್ಕೆ ಮನದಟ್ಟಾಗ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಹ್ಞೂ.
ನಮ್ಮ ಬೇಡಿಕೆಗಳನ್ನು ಪೂರೈಸ್ಬೇಕಂತ ನಾನು ಕೇಳ್ಕೊಳ್ಳೋದು.
ಎಷ್ಟು ವರ್ಷದಿಂದ ಇಲ್ಲಿ ನೀವು ಜಾಬ್ ಮಾಡ್ತೀರಿ?
ಎರಡು ಸಾವಿರದ ಒಂಬತ್ತರಿಂದ ಕೆಲಸ ಮಾಡ್ತಾ ಇದ್ದೇನೆ ಸರ್ ನಾನು.
ಹಾಂ.
ಇವತ್ತಿಗೆ ಕಾಯಂ ಆಗಿಲ್ಲ ನಮ್ಮ.
ಹಾಂ.
ಟೆಂಡರ್ ಬೇಸಿಕ್ನಾಗ ಅದಾವೆ, ನೇರ ಪಾವತಿ ಸಹಿತ ಆಗಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ನಗರಸಭೆಯ ಹೊರಗುತ್ತಿಗೆಯ ನೌಕರರ ಪರಿಸ್ಥಿತಿಯನ್ನು. ಈಗಲಾದರೂ ರಾಜ್ಯ ಸರ್ಕಾರ ಇವರ ಎಲ್ಲ ಬೇಡಿಕೆಗಳನ್ನು ಬಹುಬೇಗ ಈಡೇರಿಸಲಿ. ಹಾಗಾದರೆ ತಡ ಯಾಕೆ ಮಾಡ್ತೀರಾ? ನಮ್ಮ ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.